ಏನ್ರಿ, ಎಲ್ಲಿ ಹೊಂಟ್ರಿ?
ಇಲ್ಲೇ ಒಂದ್ ಸ್ವಲ್ಪ ಮಾರ್ಕೆಟ್ ಹೋಗಿ ಬರ್ತೀನಿ.
ಎದ್ರ ಥರ ಚಿಂತೆ ಐತೆ ನಿಮ್ಗೆ? ಬರೀ ಏಳುದು, ಮಾರ್ಕೆಟ್ ಹೋಗೋದು, ನಿಮ್ಮ ದೋಸ್ತರ ಕೂಟ ಹೊರಗೆ ಹೋಗೋದು, ಕುಡಿಯೋದು, ಬರೋದು ಇಷ್ಟ ಮಾಡತ್ರಿ ನೀವು. ಮಗನ ಮದುವೆ ಮಾಡ್ಬೇಕಾ, ಮಗಳ ಮದುವೆ ಮಾಡ್ಬೇಕಾ ಅಂತ ಏನಾರು ಚಿಂತೆ ಐತನ?
ಹಂಗ್ಯಾಕ್ ಮಾತಾಡಕತ್ತೀಯ? ಚಿಂತೆ ಇಲ್ದಂಗೆ ಇರ್ತೈತೆನ? ನಂಗೂ ಚಿಂತೆ ಐತಿ, ಬಟ್ ಚಲೋ ಕನ್ಯಾ ಸಿಗ್ಬೇಕಲ್ಲ, ಸಿಕ್ಮೇಲಲ್ಲ ಮದ್ವಿ ಮುಂದಿಂದು.
ಚೊಲಿ ಕನ್ನೆ ಹ್ಯಾಂಗ್ ಸಿಗ್ತಾಳ್ರಿ? ಹುಡುಕಿದ್ರೆ ಸಿಗ್ತಾಳ. ನೀವು ಪ್ರಯತ್ನ ಮಾಡಾಕತ್ತೀರೇನ? ಆರು ತಿಂಗಳಾತ ನಾವು ಕನ್ಯಾಗ ನೋಡಿ ಬಂದ. ಹ್ಞೂ ಅದಾದ್ಮೇಲೆ ಏನಾರ ಮಾಡಿರೇನ? ಮತ್ತೆ ಯಾರಿಗಾರ ಬ್ರೋಕರಿಗೆ ಹಿಡ್ದಿರೋ ಏನ, ಬೇರೆ ಯಾವ್ದಾರ ನಿಮ್ಮ ಸಂಬಂಧಿಕರ ಜೊತೆ ಮಾತಾಡಿರೋ, ಏನು ಮಾಡಿರಿ? ಸುಮ್ಮನೆ ನಿಮ್ಮ ಪಾಡಿಗೆ ಹೇಳ್ತೀರಿ, ರಿಟೈರ್ಮೆಂಟ್ ಆಗೈತಿ ಆಗೈತಿ ಹೇಳ್ತೀರಿ, ಹೊರಗೆ ಹೋಗ್ತೀರಿ, ಸಂಜೆ ಮುಂದೆ ದೋಸ್ತರು ಕೊಟ್ಟು ಕುಡಿತೀರಿ, ವಾಪಸ್ ಬರ್ತೀರಿ. ಅಷ್ಟಾಗ್ಬಿಟ್ಟೈತೆ ನಿಮ್ದು. ನಾ ಒಬ್ಬಕಿನ ಇಲ್ಲೇ ತಲೆ ಹೊಡ್ಕೋಬೇಕು.
ಎಲ್ಲ ಬ್ರೋಕರ್ ಅಷ್ಟ ಬಿಡ, ರೊಕ್ಕ ಕಾಶಿಗೆ ಬಿದ್ದು ಎಂತೆಂದ ಅವರ ಕನ್ಯೆ ತೋರಿಸಿರ್ತಾರ. ಅಲ್ಲಿ ಹೋಗಿ ಆ ಫೋಟೋನಾಗ ಒಂದಿರ್ತಾರ, ಅಲ್ಲಿ ಹೋಗಿ ನೋಡಿದವಾಗ ಇನ್ನೊಂದಿರ್ತಾರ. ಏನ್ ಮಾಡೋಣ ಹೇಳಿ ನೀರ? ನಂಗಂತೂ ಬ್ರೋಕರ್ ಅವ್ರ ಸವಾಸ ಮಾಡಿ ಮಾಡಿ ಸಾಕಾಗೋಗ್ಬಿಟ್ಟೈತಿ. ಅವ್ರಿಗೆ ಬರೀ ರೊಕ್ಕ ಹಾಕೋದು ಆತ. ನೋಡಿದ್ದಿಲ್ಲ ಆ ಹೋದ್ಸತೆ ಆ ಕನ್ಯೆಗೆ ತೋರಿಸಿದ್ದವ ಬ್ರೋಕರ್, ಹಾ ಬರೀ ತೋರ್ಸಾಕ ಎರಡ್ ಸಾವಿರ ರೂಪಾಯಿ ತಗೊಂಡ. ಹ್ಮ್ ಆ ಫೋಟೋದಾಗ ಬೇರೆ ಇದ್ಲ, ಅಲ್ಲಿ ಹೋದವಾಗ ಬೇರೆ ಇದ್ಲ. ಇಂಥ ಬ್ರೋಕರ್ ತಗೊಂಡು ಏನ್ ಮಾಡ್ತಿ?
ಎಲ್ಲ ಬ್ರೋಕರ್ ಹಂಗಿರಂಗಿಲ್ಲ. ಕೇಳ್ರಿ ನಿಮ್ಮ ದೋಸ್ತರಿಗೆ ಯಾರಿಗಾರ ಕೇಳ್ರಿ, ಯಾರು ಚಲೋ ಬ್ರೋಕರ್ ಗೊತ್ತದಾರೋ ಏನೋ ಅಂತ. ಏನ್ರಿ?
ಕೇಳ್ತೀನಿ, ಆದ್ರ ನಿಂಗ ಹೋದ್ಸತೆ ಅಲ್ಲಿ ಮಾರ್ಕೆಟ್ನಾಗ ನಿಮ್ಮ ಚಿಗವನ್ ಸಂಬಂಧಿ ಯಾರು ಸಿಕ್ಕವಾಗ ಯಾವ್ದೋ ಒಂದು ಬ್ರೋಕರ್ ನಂಬರ್ ಕೊಟ್ಟಿದ್ಲಲ್ಲ, ಆ ಬ್ರೋಕರ್ಗೆ ಅಂದ್ರ ಫೋನ್ ಹಚ್ಚಿನ? ಅವನಿಗೆ ಫೋನ್ ಹಚ್ಚಿ ನೋಡ.
ಆ, ಹೌದಲ್ರಿ, ಏನೋ ಹೇಳಿದ್ಲಕ್ಕೆ ಹೆಸರು ಅವ್ರದ್ದು ಮಲ್ಲೇಶಿ ಅಂತೇನೋ. ತಡ್ರಿ, ನೋಡ್ತೀನಿ ನನ್ನ ಫೋನ್ ಒಳಗೆ, ಹಚ್ಚಿ ಬಿಡ್ತೀನಿ.
ಆ ಕೆಲಸ ಮಾಡು ಮೊದ್ಲು.
ಹಲೋ, ಮಲ್ಲೇಶ್ವರೇನ್ರಿ? ಇಲ್ಲಿ ನಮ್ಮ ದೂರದ ಸಂಬಂಧಿಯವ್ರು ನಿಮ್ಮ ನಂಬರ್ ಕೊಟ್ಟಿದ್ರ, ಇವನೋ ಬ್ರೋಕರ್ ಅಂತಲ್ಲ. ನಮ್ಮ ಮಗಂಗ ಕನ್ಯೆ ಹುಡ್ಕಾಕತ್ತಿದ್ವಿ ರೀ. ಎಲ್ಲಿರೋದು ನೀವು? ಹುಬ್ಳ್ಯಾಗ ಇರ್ತೀರಾ? ನಾವು ಇಲ್ಲೇ ಹುಬ್ಳ್ಯಾಗ ಇರ್ತೀವಿ, ಅರವಿಂದ್ ನಗರ್ನಾಗ. ಸ್ವಲ್ಪ ಮನೆ ಕಡೆ ಒಂಚೂರು ಬಂದು ಹೋಗ್ತೀರೇನಾ? ಸ್ವಲ್ಪ ಮಾತಾಡೋದಿತ್ತು ನಿಮ್ಮ ಕಡೆ. ಇವತ್ತು ನಾಲ್ಕು ಗಂಟೆಗೆ ಬಂದುಬಿಡ್ರಿ.
ಏನಂದವ ಬ್ರೋಕರ್?
ಬರ್ತಾನಂತ್ರಿ, ಬಂದಮೇಲೆ ಮಾತಾಡೋಣಂತ. ನೀವು ಜಲ್ದಿ ಜಲ್ದಿ ಏನು ಕೆಲಸ ಇರ್ತೈತೆ ಮುಗಿಸ್ಕೊಂಡು ಬರ್ರಿ. ಆಮೇಲೆ ನಿಮ್ಮ ಮಗಂಗೂ ಮನ್ಯಾಗ ಇರಾಕ ಹೇಳ್ರಿ ಬ್ರೋಕರ್ ಬಂದವಾಗ. ಏನು?
ಆತ್ ತಗೋ, ನಾ ಪಟ್ನೆ ಕೆಲಸ ಮುಗಿಸ್ಕೊಂಡು ಬರ್ತೀನಿ, ನೋಡೋಣಂತ ಹೆಂಗದಾನಂತ.
ಜಲ್ದಿ ಬರ್ರಿ, ಮತ್ತೆ ಫ್ರೆಂಡ್ಸ್ ಜೊತೆ ಮಾತು ಹಚ್ಕೊಂಡು ಕುಂತ ಬಿಡಕ್ಕೆ ಹೋಗ್ಬೇಡ್ರಿ. ಏನು?
ಹಾ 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 ಗೊತ್ತದ, ಬರ್ತೀನಿ.
ಬಂದ್ಯಾಪ, ಚಲೋ ಆತ್ ತಗೋ ನೀ ಬಂದಿದ್ದೆ. ಒಬ್ಬ ಬ್ರೋಕರ್ ಬರ್ತಾನ ನಾಲ್ಕು ಗಂಟೆಗೆ. ಹ್ಞೂ ಎಲ್ಲಿ ಹೋಗ್ಬೇಡ, ಮನ್ಯಾಗ ಇರು.
ಯವ್ವಾ ಬೇ, ಇವು ಬ್ರೋಕರ್ಗಳ ಸವಾಸ ಸಾಕು ಬಿಡ್ಬೆ. ಎಂತೆಂಥ ಅದರ ಕನ್ಯೆ ತೋರಿಸ್ತಾರೆ, ಸುಮ್ಮನೆ ಟೈಮ್ ವೇಸ್ಟ್. ಅಲ್ಲಿ ಹೋಗಿ ನೋಡಿ ಏನಾಗಂಗಿಲ್ಲ ಬಿಡಂಗಿಲ್ಲ. ಸುಮ್ಮನೆ ಎರಡು ವರ್ಷ ಆತ ಬರೀ ಇವು ಬ್ರೋಕರ್ಗಳು ತೋರಿಸಿದ ಸಂಬಂಧ ನೋಡೋದು ಬರೋದು ನೋಡೋದು ಬರೋದು ಇವ ಆಗ್ಯಾವ. ಯಾರಿಗೆ ಬೇಕು ಹೋಗ್ಬೆ.
ಹಂಗಂದ್ರೆ ಹೆಂಗೋ ರಾಜ, ಮದುವೆ ಅಂದ್ರೆ ಏನು ತುಸಾ ಏನ? ಹ್ಞೂ ಭಾಳ ಪ್ರಯತ್ನ ಪಡಬೇಕು. ಚಲೋ ಕನ್ಯೆ ಅಷ್ಟು ಈಸಿಲಿ ಸಿಗಂಗಿಲ್ಲ. ಏನು ನೂರು ಹುಡುಕಿ ಒಂದು ಅರ್ಸೋದಾಗ್ತದ. ಕನ್ಯೆ ಹುಡ್ಕೋದಂದ್ರೆ ಅಷ್ಟು ತ್ರಾಸದ. ಹ್ಞೂ ಅದ್ರಾಗೂ ಈಗಿನ ಕಾಲಕ್ಕೆ ತಾಳ್ಮೆ ಇಟ್ಕೋ, ನೋಡೋಣ ಇವ ಎಂಥ ಸಂಬಂಧಗಳು ತರ್ತಾನೋ ಏನೋ ಅಂತ. ಲಾಸ್ಟ್ ಒಂದು ನೋಡ್ಬಿಡೋಣ.
ಸರಿ ತಗೋವ, ನೀ ಅಂತಿ ಅಂದ್ರೆ ನೋಡಿ ಬಿಡೋಣ. ಹ್ಞೂ, ಇವ ಎಂತ ತರ್ತಾನ ಅಂತ ನೋಡೋಣ.
ಆತ್, ನೀ ಮಾರಿ ತಕ್ಕೋ, ನಾನು ನಿಂಗೆ ಚಾ ಕಾಸು ಕೊಡ್ತೀನಿ. ಏನು?
ಹ್ಞೂ ಬೇ. ಕವಿತಾ ಬಂದ್ಲೇನು ಕಾಲೇಜಿಂದ? ಇನ್ನೂ ಯಾಕೆ ಬಂದಿಲ್ಲಕಿ?
ಒಂದು ಹತ್ತು ನಿಮಿಷ ಲೇಟ್ ಆಗ್ತೈತಿ ಅಂತ ಫೋನ್ ಹಚ್ಚಿದ್ಲಿ ಈಗರ. ಪಾನಿಪುರಿ ತಿನ್ಕೊಂಡು ಬರ್ತಾಳಂತ ಫ್ರೆಂಡ್ಸ್ ಕೊಟ್ಟು. ಆತ್ವಾ ಅಂತಂದೆ.
ಆಕಿಗೂ ಪಟ್ನೆ ಕಾಲೇಜ್ ಮುಗಿಷ್ಟ್ರೊಳಗೆ ಹುಡ್ಗನ್ ನೋಡಿ ಮದ್ವೆ ಮಾಡಿಸ್ಬಿಡೋಣ. ಹ್ಞೂ, ಸುಮ್ಮನೆ ಮುಂದೆಲ್ಲ ಓದೋದು ಬೇಡ, ಆರಾಮ್ ಮದುವೆ ಆಗಿ ಸುಖವಾಗಿರ್ಲಿಕ್ಕೆ. ಏನಂತಿ? ನನ್ನ ಮದುವೆ ಆದ ತಕ್ಷಣ ಆಕಿಗೆ ಹುಡ್ಕಕ್ಕೆ ಚಾಲೂ ಮಾಡಿಬಿಡು.
ಸರಿ ತಗೋರಪ್ಪ, ನೀ ಹೆಂಗಂತಿ ಹಂಗೆ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ ಏಳೇಳು ಜನುಮಗಳ. ಚಾ ತಗೋರಪ್ಪಿ.
ವಾಹ್, ಎಷ್ಟು ಚಲೋ ಆಗೈತಾರ ಚಾ. ಅವರೇನು ಬಿ ಬ್ರೋಕರ್ ಯಾರೋ ಬಂದಂಗೆ ಆಗೈತೆ ನೋಡು.
ಹೌದೌದು. ಓ ಬರ್ರಿ ಬರ್ರಿ. ಮನೆ ಹುಡ್ಕಕ್ಕೇನು ತೊಂದರೆ ಆಗಿಲ್ಲಲ್ರಿ? ಇಲ್ಲಲ್ರಿ, ನಮ್ಗೆ ಗೊತ್ತೈತೆ ನಿಮ್ಮ ಮನೆಯಲ್ಲೈತಂತ. ಏನು ತೊಂದರೆ ಆಗಿಲ್ರಿ, ಸರಳ ಬಂದೆ. ಹೌದೇನ್ರಿ, ಚಲೋ ತಗೋರಿ. ನಮ್ಮ ಮನೆಯವರು ಈಗ ಬಂದ ಬಿಡ್ತಾರ್ರಿ. ಅದು ಬಂದ ಬಿಡ್ರಿ.
ಓ, ಇವರೇ ಏನು ಬ್ರೋಕರು?
ಹೌದ್ರಿ ಅಣ್ಣಾರ.
ಕೂತ್ಕೊಳ್ರಿ.
ಹ್ಞೂ ರೀ. ಹೇಳ್ರಿ, ಮಗಂಗ ಕನ್ಯೆ ನೋಡ್ಬೇಕಂತ ಅನ್ನತ್ತಿದ್ರಲ್ಲ ನೀವು? ಹ್ಞೂ ರೀ, ನಿಮ್ಗೆ ಗುರ್ತದ ಈಗಿನ ಕಾಲದಾಗ ಕನ್ಯೆ ಸಿಗೋದು ಎಷ್ಟು ಕಷ್ಟದ ಅಂತ. ಅದಾಯ್ತು ಬಿಡ್ರಿ, ಚಲೋ ಹುಡುಗರಿಗೆ ಚಲೋ ಕನ್ಯೆ ಸಿಕ್ಕ ಸಿಗ್ತಾಳೆ ತಗೋರಿ. ನನ್ನ ಕಡೆ ಭಾಳಷ್ಟು ಕನ್ಯೆಗಳ ಜಾತಕ ಫೋಟೋ ಅದಾವ. ಹೌದೇನ್ರಿ? ನಿಮ್ಮ ಮಗ ಏನು ಮಾಡ್ಕೊಂಡದನ್ರಿ?
ನಂದು ಪಿ ಯು ಸಿ ಮುಗಿದು ಹೊಲ ಮನೆ ನೋಡ್ಕೋತೀನಿ ರೀ, ಮತ್ತು ನಂದು ಬಿಸ್ನೆಸ್ ಅದ. ಆ ಮಾರ್ಕೆಟ್ನಾಗ ನಂದು ಅಡ್ಕಿದ ಅಂಗಡಿ ಹಾಕೀನಿ, ಅದು ಚಲೋ ನಡೆಯತೈತೆ ರೀ. ಆಮೇಲೆ ಹೊಲದ್ದು ಚಲೋ ಉತ್ಪನ್ನ ಐತಿ.
ಓ ಚಲೋ ಆತು ಬಿಡಪ್ಪ ಹಂಗಾರ, ಏನು ತ್ರಾಸಿಲ್ಲ. ಮತ್ತು ಇಲ್ಲಿಲ್ರಿ, ಅನುಕೂಲಸ್ಥರದೀವಿ, ಏನು ತ್ರಾಸಿಲ್ಲ. ಒಬ್ರು ಅದಾರ್ರಿ ಹುಬ್ಬಳ್ಳಿಯಾಗ. ಆ ಹುಡುಗಿ ಈಗ ಬಿ ಕಾಮ್ ಮುಗ್ಸಾಳ, ನೋಡಾಕು ಚಂದ ಅಳ್ರಿ. ಆಮೇಲೆ ಪಾಪ ಭಾಳ ಸಂಬಾಯ್ತರದಾರ. ಅವ್ರಿಗೆ ಮಾತು ಕೇಳ್ತೀನಿ, ಆಮೇಲೆ ನಿಮ್ಗೆ ಅವ್ರಿಗೆ ಫೋಟೋ ಕಳ್ಸಕ್ಕೆ ಹೇಳ್ತೀನಿ ಹೇಳ್ತೀನಿ ನಿಮ್ಗೆ ಫೋಟೋ ಕಳಿಸ್ತೀನಿ ನೋಡ್ರಿ. ಅದು ನಿಮ್ಗೆ ಸೇರಿದ್ರಿ ಅಂದ್ರೆ ಹೋಗಿ ನೋಡ್ಕೊಂಡು ಬಂದ್ರಾತ. ಯಾಕಂದ್ರೆ ಅವರಿಗೂ ಅರ್ಜೆಂಟ್ ಐತೆ ಸ್ವಲ್ಪ. ಎರಡು ಎರಡು ಮಕ್ಳು ಅವ್ರಿಗೆ. ಒಂದು ಎರಡನೇದಕ್ಕಿ ಇನ್ನೂ ಕಲಿಯಾತಾಳ, ಅವ್ರಿಗೆ ಒಟ್ಟು ದೊಡ್ಡಕ್ಕಿನ ಮದುವೆ ಮಾಡಿ ಆರಾಮಾಗಿ ಕುಂದ್ರೋಣ ಅಂತದಾರ. ಅದಕ್ಕೆ ನೋಡೋಣ್ರಿ, ಅದೊಂದು ಚಲೋ ಐತಿ ನೆಂಟಸ್ತಿಗೆ, ನೋಡಿ ಬರೋಣ. ಸರಿ ತಗೋರಿ, ನೀವು ಹೋಗ್ಬಿಟ್ಟು ಅವ್ರ ಜೊತೆ ಮಾತಾಡಿ ಏನನ್ನೋದು ಹೇಳ್ರಿ. ಅವ್ರು ಕರೆದ್ರೆ ಹೋಗಿ ನೋಡಿ ಬಂದು ಬರೋಣ ಅಂತ. ಏನಂತಿ ಪರಾಜ?
ಹ್ಞೂ ಬಿ, ಹಂಗೆ ಮಾಡೋಣಂತ.
ಸರಿ ಸರಿ, ಹಂಗೆ ಮಾಡೋಣ ತಗೋರಿ.
ನೀವು ಚಹಾ ಕಾಫಿ ಏನು ತಗೋತೀರಿ? ಹಾಂ, ಏನು ಬ್ಯಾಡ್ರಿ, ಎಲ್ಲ ಮುಗ್ದಿಂದ ಬಂದು ನಿಮ್ಮ ಮನ್ಯಾಗ ಊಟಕ್ಕೆ ಬರ್ತೀನಿ ತಗೋರಿ. ಮೊದ್ಲ ಕೆಲಸ ಮಾಡೋಣಂತೆ, ನನಗೂ ಸ್ವಲ್ಪ ಕೆಲಸ ಅದಾವ. ಹಂಗೆ ಹೋಗಿ ಅತ್ಲಾಗಡೆ ಅವರಿಗೂ ಭೇಟಿಯಾಗಿ ಮಾತಾಡ್ತೀನಂತೆ. ನಿಮ್ಮ ಮಗನ ಬಗ್ಗೆ ಹೇಳ್ತೀನಿ, ನಿಮ್ಮ ಮನೆತನದ ಬಗ್ಗೆ ಅಂತೂ ನಂಗೆ ಗೊತ್ತದ, ನಾ ಹೇಳ್ತೀನಿ ತಗೋರಿ. ಹ್ಞೂ, ನಿಮ್ಗೆ ಫೋನ್ ಮಾಡ್ತೀನಿ, ಬ್ಯಾರ ಬರ್ತೀನಿ ರೀ. ಅಣ್ಣಾರ, ಓ ಹೇಳ್ರಿ, ನಿಮ್ದು ಫೀಸ್ ಬಗ್ಗೆ ಏನು ಹೇಳಿಲ್ಲ ನೀವು? ನಾನು ಫೀಸ್ ಸಂಬಂಧ ಮಾಡಂಗಿಲ್ಲ ರೀ. ನಾನು ಇದು ಒಂಥರ ಸೋಷಿಯಲ್ ವರ್ಕ್ ನಂದು. ನಂಗೆ ಏನು ಫೀಸ್ ಗೀಸ್ ಏನು ಆಸೆ ಇಲ್ರಿ. ಮದ್ವೆ ಫಿಕ್ಸ್ ಆದ್ಮೇಲೆ ನಿಮ್ಗೇನು ತಿಳಿತದೆ ಅದು ಕೊಡ್ರಿ, ದುಡ್ಡ ಅಂತಲ್ಲ. ನೀವು ಖುಷಿಲೇ ಒಂದು ಸ್ವೀಟಿನ ಡಬ್ಬಿ ಕೊಟ್ಟರು ಸಾಕು ನಂಗೆ. ಇದು ಒಟ್ಟು ನಾನು ನನ್ನ ಮನಸ್ಸಿನ ಸಮಾಧಾನಕ್ಕಂತ ಮಾಡ್ತೀನಿ. ಬ್ರೋಕರ್ ಅಲ್ಲ ನಾ, ಇದು ಒಂದು ಥರ ನಂದು ಸೋಷಿಯಲ್ ಸರ್ವಿಸ್ ಇದೆ. ಬರ್ತೀನಿ ರೀ ಬೇರೆ. ಈಗಿನ ಕಾಲದಾಗೂ ಇಂಥವ್ರು ಅದಾರ? ಎಂಥ ಚಲೋ ಮನುಷ್ಯ, ಎಂಥ ಚಲೋ ಮನುಷ್ಯ.
ಚಲೋದನಲ್ಲ ಬ್ರೋಕರ್, ದುಡ್ಡಿಗೆ ಆಸೆ ಪಡಂಗಿಲ್ಲ ನೋಡು.
ಹ್ಞೂ ರೀ, ಒಂದು ಕಪ್ ಚಾನು ಕೊಡ್ಲಾರ್ದ ಹಂಗೆ ಹೋಗ್ಯಾನ. ಎಷ್ಟು ಚಲೋ ಇರ್ಬೇಕವ ಪಾಪ.
ಹ್ಞೂ, ಒಟ್ಟು ಇವನ ಕೈಯಿಂದ ಒಂದು ಚಲೋ ಕಾರ್ಯ ಆದ್ರೆ ಸಾಕು ಬಿಡ್ಬೆ.
ಒಳ್ಳೆಯವ್ರಿಗೆ ಚಲೋ ಆಗೇ ಆಗ್ತೈತಪ್ಪ. ನೀ ಸ್ವಲ್ಪ ತಾಳ್ಮೆ ಇಟ್ಕೋ, ನೀನು ಚಲೋ ಹುಡುಗಿನ ಸಿಗ್ತಾಳ ಏನು. <laughs>